ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿದ್ದ ಪಿಕಪ್ ಬಂದ್ಬಿಟ್ಟು ಆಲೂರು ಹತ್ರ ಬಿದ್ದೈತೆ, ಡ್ರಾಪ್ ಬಂದ್ಬಿಟ್ಟು ಯಲಹಂಕ ಬಿದ್ದೈತೆ. ಪಿಕಪ್ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಆಯ್ತು ಬನ್ನಿ ಅಂತ ಹೇಳಾರೆ. ಬನ್ನಿ ಹೋಗೋಣ. ಇದೇ ಕಂಪ್ನಿ ಒಂದು ನಾಲ್ಕೈದು ಟೈಮ್ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಟೈಮ್ ಅವಾಗ 11:25 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಐಟಮು ಎಲ್ಲ ಇದೆ. ಐಟಮು ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 15 ಕಿಲೋಮೀಟ್ರ್ ಐತೆ. ಬಿಲ್ ಕೊಟ್ಟರೆ ಇವಾಗ ಡ್ರಾಪ್ ಲೊಕೇಶನ್ಗೆ ಹೋಗ್ಬೇಕು. ಇಲ್ಲಿದ್ದ ಇನ್ನೂ 1.5 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಟೈಮ್ 12 ಗಂಟೆ ಆಗೈತೆ. ಟೈಮ್ 12:40 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದೇ ಬಿಲ್ಡಿಂಗು, ಇದೇ ಬಿಲ್ಡಿಂಗಿಗೆ ಐಟಮ್ ಅನ್ಲೋಡಿಂಗು. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮ್ ಎಲ್ಲ ವುಡ್ಡು. ಇಲ್ಲಿದ್ದ ಒಂದೇ ಸರಿ ಅಲ್ಲಿಗೆ ತಗೊಂಡು ಹೋಗ್ತಾಯಿದ್ದಾರೆ ಮ್ಯಾಗಡೆಗೆ. ಎಲ್ಲ ಅನ್ಲೋಡ್ ಆಗೈತೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡ್ಬೇಕು. ಫಸ್ಟ್ ಡ್ಯೂಟಿ ಅನ್ಲೋಡ್ ಆಗೋಯ್ತು. ಅಮೌಂಟ್ ಬಂದುಬಿಟ್ಟು ಇದು ವೆಯ್ಟಿಂಗ್ ಅಮೌಂಟ್ ಬಂದೈತೆ. ವೆಯ್ಟಿಂಗ್ ಅಮೌಂಟು ಎಷ್ಟು 100 ರೂಪಾಯಿ ಬಂದೈತೆ ವೆಯ್ಟಿಂಗ್ ಆಗಿತ್ತು. ಟೋಟಲ್ಲು 675 ಡ್ಯೂಟಿ, ಎಷ್ಟೋ 100 ರೂಪಾಯಿ, 775 ರೂಪಾಯಿ ಕ್ಯಾಶ್ ಕಲೆಕ್ಟ್ ಮಾಡಿದ್ದೀನಿ. ಎಷ್ಟೊತ್ತಾಗುತ್ತೋ ನೆಕ್ಸ್ಟು ಡ್ಯೂಟಿ ಬೀಳೋದು. ಇಲ್ಲಿ ಯಾವುದು ಬೀಳಲ್ಲ, ಹೋಗಿ ಮೇನ್ ರೋಡ್ಗೆ ಹಾಕೋಬೇಕು. ಬನ್ನಿ ಮೇನ್ ರೋಡ್ಗೆ ಹಾಕೋಣ. ಅನ್ಲೋಡ್ ಮಾಡಿ ಹಾಫ್ ಆನ್ ಅವರ್ಗೆ ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಬ್ಯಾಡ್ಗೆರೆ. ಇಲ್ಲಿದ್ದ ಪಿಕಪ್ಪೇ 5 ಕಿಲೋಮೀಟ್ರ್ ಕೊಟ್ಟೇನೆ. ಡ್ರಾಪ್ ಬಂದ್ಬಿಟ್ಟು ತರಮನಹಳ್ಳಿ. 450 ರೂಪಾಯಿ ಬಿದ್ದೈತೆ. Pickup 5 kilometre long. Customer phone ಮಾಡಿದ್ರೆ ಸರ್ ದೂರ ಆಗುತ್ತೆ, ಬರೋದು ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರು. ಇಲ್ಲ ಸರ್, ಇನ್ನೇನು ಮಾಡೋಕ್ಕಾಗಲ್ಲ, ಡ್ಯೂಟಿ ಯಾವೂ ಇಲ್ಲ, ಬರ್ತಾಯಿದ್ದೀನಿ, ಕ್ಯಾನ್ಸಲ್ ಮಾಡಬೇಡ್ರಿ ಅಂತ ಹೇಳಿದ್ದೀನಿ. ಸರಿ ಆಯ್ತು ಬೇಗ ಬನ್ನಿ ಅಂತ ಹೇಳ್ಯಾರ. ಹೋಗ್ತಾ ಇದ್ದೀನಿ ಪಿಕಪ್ ಲೊಕೇಶನ್ಗೆ. 11 ನಿಮಿಷ ತೋರಿಸ್ತೈತೆ ಇಲ್ಲಿದ್ದ ಪಿಕಪ್. ಐಟಮ್ ಬಂದ್ಬಿಟ್ಟು ವುಡ್ಡಂತೆ, ಏನೋ 4 ಡೋರ್ ಇದಾವಂತೆ. ಇಂಜ ರೋಡಾಗಿ ಹೋಗ್ಬೇಕು ಇವಾಗ. ನಾನು ಡ್ಯೂಟಿ ಯಾವುದೂ ಇಲ್ಲ ಪೋರ್ಟರಾಗೆ, ಡ್ಯೂಟಿಗಳು ಕಡಿಮೆ ಈ ಕಡೆ. ಸಿಟಿ ಒಳಗಡೆ ಇದೆ ಮಾತ್ರ, ಹೊರಗಡೆ ಯಾವಿಲ್ಲ. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀನಿ. ನೀರು ನೋಡಪ್ಪ ಎಷ್ಟುದ್ದ ಇದ್ದಾವೆ. ಈ ರೋಡಾಗ ಲೋಡ್ ಮಾಡ್ಕೊಂಡು ಬರಬೇಕು. ಯಾವ ಮಾರಿದ್ರೆ ಗೋವಿಂದ ಗೋವಿಂದ ಮೊಬೈಲ್ ಹೆಂಗೈತೆ.
ಆ ಕಡೆದ ಈ ಕಡೆದ ಕಾರಲ್ಲಿ ಮಾಡೋಣ ಲೊಕೇಶನ್ ಹತ್ರ ಬಂದಿದ್ದೀನಿ. ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಮೈನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಲೋಡ್ ಆಗ್ತೈತೆ. ಕಟ್ ಬಿಲ್ಲು ಕೊಟ್ಟರೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು, ಇಲ್ಲಿದ್ದ ಡ್ರಾಪ್ ಲೊಕೇಶನ್ 6.5 ಕಿಲೋಮೀಟ್ರ್ ಐತೆ. ಜಾಸ್ತಿ ಇಲ್ಲ ಐಟಮು. ಡೋರು ಒಂದು 5 ಡೋರ್ ಇದಾವೆ ಅಷ್ಟೇ. ಲೊಕೇಶನ್ ಕರೆಕ್ಟ್ ಐತೆ ಹೋಗಿ ಅಂತ ಹೇಳಿದ್ರು. ಅಲ್ಲೇ ಕಸ್ಟಮರ್ ನಂಬರ್ ಹಾಕಿದ್ದೀನಿ, ಅವ್ರಿಗೆ ಫೋನ್ ಮಾಡಿ ಅಂತ ಹೇಳಿದ್ರು ಕಸ್ಟಮರ್. ಸರಿ ಆಯ್ತು ಅಂತ ಹೋಗ್ತಾ ಇದ್ದೀನಿ. ಪಿಕಪ್ಪೇ 5 ಕಿಲೋಮೀಟ್ರು, ಡ್ರಾಪ್ ಇನ್ನೊಂದೂವರೆ ಕಿಲೋಮೀಟ್ರ್ ಜಾಸ್ತಿ, ಅಲ್ಲಿಗೆ 6.5 ಕಿಲೋಮೀಟ್ರ್ ಡ್ರಾಪು. ನೋಡಿ ಹೆಂಗೈತೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಮಾಡಲೇಬೇಕು. ಬೇಲ್ಗೆರೆ ಆಂಜನೇಯನ ದೇವಸ್ಥಾನ. ಇಲ್ಲಿಂದ ಮುಂದೆ ಲೆಫ್ಟ್ ಎತ್ಕೊಂಡು ಒಂದೇ ರೋಡು, ಸಿಲ್ವರ್ಪುರ ರೋಡು, ತರಮನಹಳ್ಳಿಗೆ ಹೋಗುತ್ತೆ. ಹಿಂಗೆ ಹೋದರೆ ಶಿವಕೋಟೆ ರೋಡು, ಹೆಸರುಘಟ್ಟ ರೋಡು. ಇಲ್ಲಿ ಲೆಫ್ಟ್ ಎತ್ಕೋಬೇಕು. ಅಲ್ಲಿ ಡೆಡ್ ಎಂಡ್ ಕಾಣಿಸ್ತೈತೆ ನೋಡಿ, ಇದೇ ಬಿಲ್ಡಿಂಗೆ ಕಸ್ಟಮರ್. ಇದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. 2:30 ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ ನೋಡಿ. ಇದೆಲ್ಲ ಅನ್ಲೋಡ್ ಆಯಿತು. ಇದು ಕಸ ಎಲ್ಲ ಇಲ್ಲೇ ಹಾಕಬೇಕು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡಬೇಕು. ಅನ್ಲೋಡ್ ಮಾಡಿ 10 ನಿಮಿಷಕ್ಕೆ ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಅಲ್ಲೇ ನಿಂತ್ಕೊಂಡ್ರೆ ಯಾವ ಡ್ಯೂಟಿ ಬಿಡಲ್ಲ ಅಂತ ಬರ್ತಾ ಇದ್ದೆ. ಮುಂದೆಗಡೆ ಸೋಲ್ದೇನಹಳ್ಳಿ ಕಡೆ ಬಂದೆ. Pickup Krishna college, Ganapati Nagar pickup. Drop ಬಂದ್ಬಿಟ್ಟು ಅಲ್ಲೇ ಸಿಡೇದಹಳ್ಳಿ. ಪಿಕಪ್ಪೇ 3.5 ಕಿಲೋಮೀಟ್ರ್ ಐತೆ. ಪಿಕಪ್ ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಫೋನ್ ಮಾಡಿಲ್ಲ ಇನ್ನೇನು, ಅಲ್ಲೇ ವುಡ್ ಐಟಮ್ ಯಾವನ ಇರ್ಬೋದು ಮೋಸ್ಟ್ಲಿ, ಹಂಗಾಗಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈ ರೋಡ್ ಮುಂದೆ ಡೆಡ್ ಎಂಡು ಲೆಫ್ಟ್ ಹೋದರೆ ಚಿಕ್ಕಬಾಣಾವರ ಜನಪ್ರಿಯ ಅಪಾರ್ಟ್ಮೆಂಟ್ ರೋಡು. ಲೊಕೇಶನ್ ರಾಂಗ್ ಹಾಕಿದ್ರು, ಹಂಗಾಗಿ ತಿರ್ಗಾ ಅರ್ಧ ಕಿಲೋಮೀಟ್ರ್ ರಿಟರ್ನ್ ಬಂದೆ. ಅವರೇ ಕಸ್ಟಮರು, ಅಲ್ಲೇ left side pickup location. Pickup location ಹತ್ರ ಬಂದಿದ್ದೀನಿ. ಟೈಮ್ 2:55 ಆಗೈತೆ. ಹಿಂದೆಗಡೆ ಐಟಮ್ ಲೋಡ್ ಮಾಡ್ತಾಯಿದ್ದಾರೆ. ಅದು ನೋಡಿದ್ರೆ ಮೇಯ್ನ್ ರೋಡ್ ಅದೇ, Acharya college main road. Item ಬಂದುಬಿಟ್ಟು ಇವೇ ಎರಡು ಎರಡು ರೋಲ ಇದಾವೆ. ಎಲ್ಲ ಲೋಡ್ ಆಗೈತೆ. ಎರಡೇ ಎರಡು ರೋಲು ಲೋಡ್ ಮಾಡ್ಕೊಂಡು 2 ನಿಮಿಷಕ್ಕೆ ಲೋಡ್ ಮಾಡ್ಯಾರ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು 3 ಕಿಲೋಮೀಟ್ರ್ ಐತೆ. ಸಪ್ತಗಿರಿ ಕಾಲೇಜ್ ರೈಟ್ ಎತ್ಕೊಂಡು ಒಳಗಡೆ ಗುಡದಳ್ಳಿ. ಬನ್ನಿ ವಾಹನ. ನಗರದ ಗಣೇಶನ ಇಕ್ಕರ್ ಇವತ್ತು.
ತಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಸಪ್ತಗಿರಿ ಕಾಲೇಜ್ ಹತ್ರ ಇದ್ದೀನಿ. ಈ ಸಿಗ್ನಲ್ ರೈಟ್ ಎತ್ಕೊಂಡ್ರೆ ಕಿರ್ಲೋಸ್ಕರ್ ಲೇಔಟು, ಡೆಡ್ ಎಂಡ್ ಲೆಫ್ಟು, ತಿರ್ಗಾ ಡೆಡ್ ಎಂಡ್ ರೈಟು, ಅಲ್ಲೇ ರೈಟ್ ಸೈಡಾಗೆ ಲೊಕೇಶನ್ನು. 3:10 ಆಗೈತೆ, ಅನ್ಲೋಡ್ ಮಾಡ್ತಾಯಿದ್ದಾರೆ. ಅಲ್ಲಿದ್ದ ಇಲ್ಲಿಗೆ ಬರೋಕ್ಕೆ 10 ನಿಮಿಷ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬಿಡುತ್ತೆ. ಇದು porter ಆನ್ಲೈನ್ ಮಾಡಿಸ್ಬೇಕು ಅಮೌಂಟು. ಆನ್ಲೈನ್ ಮಾಡಿ ಅಂದರೆ ಕ್ಯಾಶ್ ಕೊಟ್ಟಾರೆ. ಅವ್ರ ಹತ್ರ ಅಕೌಂಟಾಗೆ ಫೋನ್ಪೇ ಇಲ್ಲ ಅಂದರು. ಹಂಗಾಗಿ 350 ರೂಪಾಯಿ ಕ್ಯಾಶೇ ಕೊಟ್ಟಾರೆ. ನೋಡೋಣ, ಟೈಮು ಅವಾಗ 3:15 ಆಗೈತೆ. ಇಷ್ಟು ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡಬೇಕು. ಇಲ್ಲೇ ಅನ್ಲೋಡ್ ಮಾಡಿ ಬೋರ್ ಮಿಲ್ಲಿಗೆ ಬಂದೆ. ಬೋರ್ ಮಿಲ್ಲಿಗೆ ಬಂದು 10 ನಿಮಿಷಕ್ಕೆ ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಅಮೌಂಟ್ ಬಂದ್ಬಿಟ್ಟು 790. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರ್ ಐತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಬನ್ನಿ ಹೋಗೋಣ. ಹಿಂಗೆ ಹೋದರೆ ಅದೇ ಮೇಯ್ನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇದೇ ಕಂಪ್ನಿ. ಇಲ್ಲಿ ಲೋಡ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬೇಕು. ಟೈಮ್ ಅವಾಗ 3:30 ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 18 ಕಿಲೋಮೀಟ್ರ್ ಐತೆ. 1 ಅವರ್ ತೋರಿಸ್ತೈತೆ. ಈ ಕಂಪ್ನಿಗೆ ಎಷ್ಟೋ ಟೈಮ್ ಬಂದಿದ್ದೀನಿ ಹುಡ್ಡಂಗಡಿಗೆ. ಫುಲ್ ಜಾಮ್ ಆಗೋಗ್ಬಿಟ್ಟೈತೆ. ಮುಂದೆ ಲೆಫ್ಟ್ ಹೈದ್ರಾಬಾದ್. ಟೈಮ್ ಅವಾಗ 5:35 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಬಿಲ್ಡಿಂಗು ಅನ್ಲೋಡ್ ಮಾಡ್ತಾಯಿದ್ದಾರೆ. ಇಷ್ಟೇ ಐಟಮು. ಅನ್ಲೋಡ್ ಆಯಿತು. ನೆಕ್ಸ್ಟ್ ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿಂದ 3.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಅಲ್ಲೇ ನಿಯರು. 300 ರೂಪಾಯಿ ಡ್ಯೂಟಿ ಬಿದ್ದೈತೆ. ಇದು ಬಂದ್ಬಿಟ್ಟು ಕಲ್ಯಾಣ ನಗರ ಒಳಗಡೆ. ಅಲ್ಲಿ ಮುಂದೆ ದೇವಸ್ಥಾನ ಹತ್ರ ರೈಟ್ ಎತ್ಕೊಂಡು ಡೆಡ್ ಎಂಡ್ ಲೆಫ್ಟು, ರೈಟ್ ಸೈಡಾಗೆ ಲೊಕೇಶನ್ ಇರೋದು. ಫುಲ್ ಜಾಮ್ ರೋಡು. ಬನ್ನಿ ಹೋಗೋಣ. ಈಗ 6:15 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಫ್ರಿಜ್ ಇಟ್ಟು. ಟೈಮ್ 6:30 ಆಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಲೋಡ್ ಮಾಡ್ತಾ ಇದ್ದಾರೆ ಫ್ರಿಜ್.
ನಂದು ID Porter commission ಕಟ್ಟಬೇಕಾಗಿತ್ತು, ID suspend ಆಗೋಗಿತ್ತು. ಹಂಗಾಗಿ ಪೋರ್ಟ್ರಿಗೆ ಮಾಡಿ ಸರ್ ಅಂತ ಹೇಳಿದ್ದಕ್ಕೆ ಪೋರ್ಟ್ರಿಗೆ ಪೇ ಮಾಡ್ತಾಯಿದ್ದಾರೆ. ಅದು ನೋಡಿದ್ರೆ ಪೋರ್ಟ್ರಿಗೆ ಪೇ ಮಾಡಿದ್ರು, ಅದ್ರಾಗ ಅಕೌಂಟಾಗ ಅಮೌಂಟ್ ಇರಲಿಲ್ಲ, ಹಂಗಾಗಿ ರಿಜೆಕ್ಟ್ ಆಯಿತು. ತಿರ್ಗಿ ಕಸ್ಟಮರ್ಗೆ ಫೋನ್ ಮಾಡಿ ಇನ್ನೊಬ್ರಿಗೆ ಅವ್ರ ಹತ್ರ ಹಾಕಿಸ್ಕೊಂಡು ತಿರ್ಗಾ ಪೇ ಮಾಡಿದ್ರು. ಆವಾಗ ತಾನೇ ಪೇ ಆಯಿತು. ನೋಡಿ, ಪೇಮೆಂಟ್ ಆಗಲಿಲ್ಲ, ಪೇಮೆಂಟ್ ಸಕ್ಸಸ್ಫುಲ್ ಆಯ್ತು ನೋಡಿ ಇವಾಗ. ಎಷ್ಟು ಆ ಕಡೆ ಡ್ಯೂಟಿ ಬೀಳುತ್ತೆ ನೋಡಬೇಕು. ಇದು ಪೋರ್ಟ್ರ್ ಆನ್ಲೈನ್ ಅಮೌಂಟು. ಅಲ್ಲೇ ಅನ್ಲೋಡ್ ಮಾಡಿ ಸ್ವಲ್ಪ ಮೇನ್ ರೋಡಿಗೆ ಬಂದೆ. ಬರಬೇಕಾದ್ರೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 1.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಹೆಬ್ಬಾಳಕ್ಕೆ 350 ರೂಪಾಯಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಸರ್, ಡೆಕೋರೇಷನ್ ಐಟಮ್ ಅಂತ ಹೇಳಿದ್ರೆ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಹೇಳಿ ಹೋಗಿ. ಗಲ್ಲಿ ಗಲ್ಲಿ ಚಿಕ್ಕ ಚಿಕ್ಕ ರೋಡು. ನಾನು ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 7 ಗಂಟೆ 10 ನಿಮಿಷ ಆಗೈತೆ. ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೆ, ಹಳೆ ವಿಡಿಯೋದಾಗ ಹಾಕಿದ್ದೀನಿ. ಹಳೆ ವಿಡಿಯೋಗೆ ಡೆಕೋರೇಷನ್ ಐಟಮು ಎಲ್ಲ ಲೋಡ್ ಮಾಡ್ತಾರೆ ಡೆಕೋರೇಷನು. ಇಲ್ಲಿದ್ದ ಇಲ್ಲಿಗೆ ಡ್ರಾಪ್ ಲೊಕೇಶನ್ನು 3 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇದು ಗುಟ್ಟಹಳ್ಳಿ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಗಣೇಶಂದು ಡೆಕೋರೇಷನ್ಗೆ ಐಟಮ್ ಅನ್ಲೋಡ್ ಆಗ್ತೈತೆ. ಗಣೇಶ ನಾಳೆ ಇಕ್ತಾರೆ, ಹಂಗಾಗಿ ಇವತ್ತೆಲ್ಲ ಡೆಕೋರೇಷನ್ ಮಾಡ್ತಾರೆ ಗಣೇಶ. ಗಣೇಶನ ವೀಡಿಯೋ ಮಾಡ್ಕೊಬರೋಷ್ಟೊತ್ತಿಗೆ ಎಲ್ಲ ಅನ್ಲೋಡ್ ಮಾಡಿದ್ರು. ಡ್ಯೂಟಿ ಕಂಪ್ಲೀಟ್ ಆಯಿತು. ನೋಡೋಣ ನಾನು ಎಷ್ಟು ಆ ಕಡೆ ಡ್ಯೂಟಿ ಬೀಳುತ್ತೋ ಇಲ್ವೋ. ಇಲ್ಲಿದ್ದಾಗ 17 ಕಿಲೋಮೀಟ್ರ್ ಐತೆ ಮನೆಗೆ ಖಾಲಿ. ಯಾವುದು ಡ್ಯೂಟಿ ಬೀಳಲೇ ಇಲ್ಲ. ಇಷ್ಟೊತ್ತು ವೆಯ್ಟ್ ಮಾಡಿದೆ. ಇಲ್ಲಿದ್ದ ಸೀದಾ ಮನೆಗೆ ಖಾಲಿ. ಚಿಕ್ಕಬಾಣಾವರ ಸಂತೆ ಬೀದಿ. ಟೋಟಲ್ಲು 6 ಡ್ಯೂಟಿ. ಇವಾಗ ತಾನೇ ಬಂದೆ. ಟೈಮ್ ಡ್ಯೂಟಿ ಫಸ್ಟ್ ಡ್ಯೂಟಿ ಬಂದ್ಬಿಟ್ಟು 575, ಎರಡನೇದು ಬಂದ್ಬಿಟ್ಟು 450, ಮೂರನೇದು ಬಂದ್ಬಿಟ್ಟು 350, ನಾಲ್ಕನೇದು ಬಂದ್ಬಿಟ್ಟು 785, ಐದನೇದು ಬಂದ್ಬಿಟ್ಟು 350, ಆರನೇದು ಬಂದ್ಬಿಟ್ಟು 300 ರೂಪಾಯಿ. ಟೋಟಲ್ ಅಮೌಂಟು 2910. ಪೋರ್ಟರ್ ಕಮಿಷನ್ 520. ಡೀಸೆಲ್ ಏನು ಹಾಕ್ಸಿರ್ಲಿಲ್ಲ, ನೆನ್ನೆ ಹಾಕ್ಸಿರೋದು ಡೀಸೆಲ್ಲು. ಆದರೂ ಕಿಲೋಮೀಟ್ರ್ 89 ಕಿಲೋಮೀಟ್ರ್ ಓಡೈತೆ. ಅಲ್ಲಿಗೆ 450 ರೂಪಾಯಿ ಡೀಸೆಲ್ಲು. ಈ ವಿಡಿಯೋ ಟೈಮ್ ಅವಾಗೆ 10:30 ಆಗೈತೆ. ಇವಾಗ ತಾನೇ ಮನೆಗೆ ಬಂದಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ.